ನಮಸ್ಕಾರ, ನಾನು ನಿಮ್ಮ Savita. Welcome to Savithanisu YouTube channel. ನಾನು ಇವತ್ತಿನ ದಿವಸ ನಿಮಗೆ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತೇಳಿದರೆ, ಶ್ರಾವಣ ಮಾಸದ ಕೊನೆಯ ವಾರ ಶ್ರೀ ಮಂಗಳಗೌರಿಯವರ ಪೂಜೆಯ ಕೊನೆಯ ವಾರ ಆಗಿರೋದ್ರಿಂದ ಆ ಒಂದು ವ್ಲಾಗ್ನ ನಿಮಗೆ ಹಾಕೋದಕ್ಕೆ ನನಗೂ ತುಂಬ ಬ್ಯುಸಿ ಇತ್ತು. ಈ ಶ್ರಾವಣ ಮಾಸ ಆಗಿರೋದ್ರಿಂದ ಪೂಜೆಗಳು, ದೇವಸ್ಥಾನಗಳು ಮತ್ತು ಫಂಕ್ಷನ್ಸು ಅದ್ರ ಮಧ್ಯೆ ಹೀಗೆ ಎಲ್ಲ ಹೋಗ್ತಾ ಬರೋದು ಆಗೋದು. ನನಗೆ ಎಡಿಟಿಂಗ್ ಮಾಡೋದಕ್ಕೆ ಕೆಲವೊಂದು ಜಾಗದಲ್ಲಿ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಆಗೋದು, ಹಂಗಾಗಿ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಂಗಾಗಿ ನಾನು ತಡವಾಗಿ ಬಿಡ್ತಾಯಿದ್ದೀನಿ. ಯಾವ ಥರ ಎಲ್ಲ ಮಂಗಳಗೌರಿ ಪೂಜೆನ ಆರಾಧನೆ ಮಾಡಿದ್ವಿ, ಹಾಗೆ ನಾವು ಉದ್ಯಾಪನೆ ಅಂತೇಳಿದ್ರೆ uphayana ಅನ್ನೋದನ್ನು ಕೂಡ ಮಾಡಿಸಿದ್ವಿ. ನನ್ನ ತಮ್ಮನ ಹೆಂಡ್ತಿ 9ನೇ ವರ್ಷದ ಮಂಗಳಗೌರಿ ಪೂಜೆನ ಮಾಡಿದ್ರಿಂದ ಅದಕ್ಕೆ ಒಂದು ಅಂತ್ಯ ಅಂತ ಮಾಡಿಬಿಟ್ಟು 5 ವರ್ಷಕ್ಕಾಗಲಿ 9 ವರ್ಷಕ್ಕಾಗಲಿ ಆನಂತರ ಪೂಜೆ ಶುರು ಮಾಡ್ಕೊಳ್ಳೋ ಅಂಥ ಪದ್ಧತಿ ಇದೆ. ಹಾಗಾಗಿ ನಾವು ಅವಳು 5 ವರ್ಷದಾಗಲಿದ್ದಾಗ ಮಕ್ಕಳು ತುಂಬ ಚಿಕ್ಕವರಿದ್ದರು, ಮತ್ತೆ ಪ್ರೆಗ್ನೆಂಟು ಅದೆಲ್ಲ ಇತ್ತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಈಗ 9ನೇ ವರ್ಷ, ಹಾಗಾಗಿ ನಾವು ಇವಾಗ ಅದನ್ನು ನೆರವೇರಿಸ್ಬೇಕು ಅಂತ ಶುರು ಮಾಡಿಕೊಂಡ್ರು. ನೋಡಿರಿ, ನನ್ನ ತಮ್ಮ ಎಷ್ಟು ತರಲೆ ಮಾಡ್ತಾನೆ ಅಂತಂದರೆ, ಹಾಗೆಯೇ ನನ್ನ ತಮ್ಮನ ಮಗನೂ ಕೂಡ ನಮಗೆ ಸಾಥ್ ಮಾಡ್ದ. ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡೋದಕ್ಕೆ ಹೂಗಳನ್ನು ತೊಟ್ಟು ತಕ್ಕೊಡೋದು ಅದೆಲ್ಲ ಮಾಡ್ದ. ನಾವೇ ಮಾಡೋಣ ಅಂತೇಳ್ಬಿಟ್ಟು ಒಂದು ಡೆಕೋರೇಷನ್ ಸ್ಟ್ಯಾಂಡನ್ನು ತಗೊಂಡು ಬಂದು ಅವನ ಫ್ರೆಂಡ್ಸ್ಗಳೆಲ್ಲ ಸ್ವಲ್ಪ ಎಲ್ಲ ಸೆಟ್ ಮಾಡಿಕೊಟ್ರು. ನಾವು ಎಲ್ಲ ಹೂಗಳು ಅದು ಎಲ್ಲ ಪೋಣಿಸಿ ಎಲ್ಲ ಕೂಡ್ಕೊಂಡು ಮಾಡಿದ್ವಿ. ಹಾಗೆ ಅಡುಗೆ ಪ್ರಿಪ್ರೇಷನ್ನು ಕೂಡ ನಾವು ಸ್ವಲ್ಪ ಒಂದು 25-30 ಜನಕ್ಕಾಗೋಷ್ಟು ಅಡುಗೆನೇ ನಾವೇ ಮನೆಯಲ್ಲೆಲ್ಲ ಸೇರಿಕೊಂಡು ಪ್ರಿಪೇರ್ ಮಾಡಿದ್ವಿ. ನಮ್ಮ ಅಣ್ಣ ತಮ್ಮಗಳ ಮನೆ ಹೆಣ್ಮಕ್ಳುಗಳೆಲ್ಲ ಬಂದಿದ್ದರು. ಹಾಗೆ ನಾವು ಎಲ್ಲ ಸೇರಿಕೊಂಡು ಆವತ್ತು ನೈಟ್ ನಾವೆಲ್ಲ ಮಲಗೋಕ್ಕೆ ಆಗಲೇ ಇಲ್ಲ. ಸೀರೆ ಎಲ್ಲ ಡ್ರಾಪಿಂಗು ಎಲ್ಲ ಅವಳು ಒಬ್ಬಳೇ ಏನೂ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಅವಳು ಇನ್ನೂ ಈ ಕಡೆ ಫ್ಯಾಮಿಲಿ ಅಂತ ಜವಾಬ್ದಾರಿ ತಗೊಳ್ಳೋದು ಇನ್ನು ಇವಾಗ ಬರ್ತಾಯಿದೆ, ಮಕ್ಕಳೆಲ್ಲ ಸಣ್ಣವರು ಆಗಿರೋದ್ರಿಂದ ಅವಳು ಏನೂ ಪ್ರಿಪ್ರೇಷನ್ ಮಾಡ್ಕೊಂಡಿರಲಿಲ್ಲ. ನಾವೆಲ್ಲ ಹೋಗಿ ಒಂದು ಸ್ವಲ್ಪ ಎಲ್ಲನೂ ತಯಾರಿ ಮಾಡ್ಕೊಂಡ್ವಿ. ಪ್ರತಿಯೊಂದು ಪ್ರೊಸೀಜರ್ಗಳ್ನು ಕೂಡ ಆ ಕ್ಷಣದಲ್ಲೇ ಮಾಡ್ಕೊಂಡಿದ್ದು. ನನ್ನ ತಮ್ಮನೂ ನಮ್ಮ ಅಕ್ಕರಷ್ಟೇ ಅಂತೇಳಿ ಅವಳಿಗೆ ಅಷ್ಟೊಂದು ಇನ್ನೂ ಅವಾಗೆಲ್ಲ ಅನುಭವ ಇಲ್ಲ. ಹಂಗಾಗಿ ಅವ್ರ ಅಮ್ಮರು ಕೂಡ ಮಾಡೋದಕ್ಕೆ ಯಾರೂ ಮುಂದೆ ಬರಲಿಲ್ಲ. ಬಾಗ್ಣದ್ದು ಎಲ್ಲನ ಅಂತೇಳಿ ಅವಳಿಗೆ ಮಡ್ಲಕ್ಕಿ ಬಾಗ್ಣದ ಮರ ಅಷ್ಟೇ ಅವರು ತಂದುಕೊಟ್ಟು ಹೋಗಿದ್ರು. ಇನ್ನು ಉಳಿದ ಎಲ್ಲ ಕೆಲಸಗಳ್ನು ನಾನು, ನಮ್ಮ ತಮ್ಮ, ನನ್ನ ತಂಗಿ ಇವರೆಲ್ಲ ಸೇರಿಕೊಂಡು ಪೂಜೆದೆಲ್ಲ ನೈಟ್ ನಾವು ಮಲ್ಗೋಕ್ಕೆ ಆಗಲಿಲ್ಲ. ಇವನ್ನೆಲ್ಲ ಜೋಡಿಸೋದೇ ತುಂಬ ಕೆಲಸ ಹಿಡಿದ್ಬಿಡುತ್ತೆ. ಬಾಗ್ಣದ ಮರ ತುಂಬೋದು, 9 bhagina ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಾವು ಅವತ್ತು ರಾತ್ರಿಯೇ ಎಲ್ಲ ಹಸಿ ಬಟ್ಟೆಯಲ್ಲೆಲ್ಲ ಒಂದ್ಸರಿ ಒರೆಸ್ಬಿಟ್ಟು ಅದಕ್ಕೆ ಎಲ್ಲನ ಏನದ್ರದ್ದು bhagina ಮರ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ, ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಅದಕ್ಕೆಲ್ಲ ತುಂಬಬೇಕು. ಏನು ಎಲ್ಲ ಬಾಗ್ಣಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲನೂ ಜೋಡಿಸ್ಬೇಕಾಗುತ್ತೆ. ನಾನಲ್ಲಿ ಸ್ವಲ್ಪ ಕಾಲು ನನಗೆ ನೋವು ಸ್ವಲ್ಪ, ಹಾಗಾಗಿ ಭಾಳ ಹೊತ್ತು ಕಾಲನ್ನು ಕೂಡಿಸ್ಕೊಂಡು ಕೂರೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಕಾಲನ್ನು ಚಾಚ್ಕೊಳ್ಳೋದು ಎಲ್ಲ ಮಾಡಿದ್ದೀನಿ. ಯಾರು ಅನ್ಯಥಾ ಭಾವಿಸ್ಬೇಡ್ರಿ ದಯವಿಟ್ಟು ಅಂತ ಹೇಳ್ತಾ, ಮತ್ತು ನೆಕ್ಸ್ಟು ನಾನು ಅದು ಎಲ್ಲನೂ ಮರಕ್ಕೆಲ್ಲನ ಜೋಡಿಸೋದಕ್ಕೆ ರೆಡಿ ಮಾಡಿಕೊಂಡು ಹಿಂಗೆ ಇಡಬೇಕು ಅಂತೆಲ್ಲ ಹೇಳ್ಕೊಟ್ಟಂಗೆ ಅವರೆಲ್ಲ ಜೋಡಿಸ್ತಾ ಹೋದರು. ಮಡ್ಲಕ್ಕಿ, ಎಲೆ ಅಡಿಕೆ, ಮತ್ತು ಅರಿಶಿನ, ಕೊಬ್ಬರಿ, ಮತ್ತೇನು ಧಾನ್ಯಗಳು ಅಂತ ಹೇಳಿದರೆ ಅಕ್ಕಿ, ಬೇಳೆ, ಬೆಲ್ಲ, ರವೆ, ತರಕಾರಿಗಳು, ಈ ಥರ ಮಡ್ಲಕ್ಕಿ, ನಾವು ಸೀರೆನೋ ಬಟ್ಟೆನೋ ಏನು ತಂದಿರ್ತೀವೋ ಅದು ಒಂದು. ಅಂದರೆ ನಮ್ಮ ಮನೆಗೆ ಈ ಸರಿ ಸೀರೆನೇ ತೊಗೊಂಬಂದಿದ್ರು 9 ಜನಕ್ಕೂ ಬಾಗ್ಣಕ್ಕೆ ಅಂತೇಳ್ಬಿಟ್ಟು. ಹಾಗಾಗಿ ಸೀರೆನೇ ಇಟ್ಟು ಎಲ್ಲನೂ ಹಣ್ಣು, ಏನು ಆ ದವಸ ಧಾನ್ಯಗಳೆಲ್ಲ ಇಡಬೇಕಾಗುತ್ತೆ. ನಾವು ಎಷ್ಟು ಆಗುತ್ತೋ ಅಷ್ಟು ಪದ್ಧತಿಯ ಪ್ರಕಾರ ಫುಲ್ ಆದ್ರೂ ಇಟ್ಕೊಳ್ಳೋಕೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾವು ಎಲ್ಲನೂ ಒಂದು ಯಾವುದನ್ನು ಮಿಸ್ ಮಾಡ್ದಂಗೆ ಎಲ್ಲ ಇಷ್ಟಿಷ್ಟೇ ಮರಕ್ಕೆ ತುಂಬ ತುಂಬಿಟ್ಟು ಬಳೆ, ಎಳೆಗಳು, ಅಂಗ್ನೂಲು, ಗೆಜ್ಜೆ ವಸ್ತ್ರ ಪ್ರತಿಯೊಂದನ್ನು ನಾವು ಬಾಗ್ಣದ ಮರಕ್ಕೆ ಇಡಬೇಕಾಗುತ್ತೆ. ಹಾಗೆ ಬಾಗ್ಣ ಸಾಮಾನು ಅಂತ ಇರುತ್ತೆ, ಅದನ್ನು ಕೂಡ ಇಡಬೇಕು. ಬಾಗ್ಣ ಸಾಮಾನು, ಕಾಯಿ, ಎಲೆ, ಹಣ್ಣು, ಹೂಗಳು ಪ್ರತಿಯೊಂದನ್ನು ಮಿಸ್ ಮಾಡ್ದೇ, ಹಾಗೆಯೇ ಒಂದು ಕಾಯನ್ನು, ನಾಣ್ಯನೂ ಕೂಡ ಇಡಬೇಕಾಗುತ್ತೆ ಎಲೆ ಅಡಿಕೆಗೆ. ಅದನ್ನು ಕೂಡ ಇಟ್ಟು ಎಲ್ಲನ ನಾವು ರಾತ್ರಿನೇ ಮತ್ತೊಂದು ಸರಿ ಎಲ್ಲ ಮಡಿ ಮಾಡಿಕೊಂಡು ಎಲ್ಲ ಜೋಡಿಸಿ ಒಂದು ಕಡೆನ ಅಷ್ಟೂ ತುಂಬಿ ಇಟ್ಟು ಆಮೇಲೆ ನಾವು ಎಲ್ಲ ಗಂಗೆನೂ ಮಾಡ್ಕೊಂಡು ಬಂದೆ. ನಾವು ಯಾವತ್ತೂ ಪೂಜೆ ಮಾಡೋದು ವ್ರತನ ನಾವು 5ನೇ ವರ್ಷಕ್ಕೆ ಮಾಡಬೇಕಾಗಿತ್ತು ಇದನ್ನು. ಯಾಕೆಂದರೆ ನಮ್ಮ ಫ್ಯಾಮಿಲಿಗಳು ಎಲ್ಲ ಒಬ್ಬಂಟಿಗರೇ, ತುಂಬ ನಮ್ಮ ಮನೆಗಳಲ್ಲಿ ತುಂಬ ರಿಸ್ಕಿ ಆಗಿರುತ್ತೆ. ಶ್ರಾವಣ ಮಾಸದಲ್ಲಿ ಹೋಗಿ ನಾವು ಮಾಡೋಕ್ಕಾಗಲಿಲ್ಲ. ನಮ್ಮಮ್ಮ ತೀರ್ಕೊಂಡ್ಮೇಲೆ, ನಮ್ಮಮ್ಮ ತೀರ್ಕೊಂಡು 9 ವರ್ಷ ನನ್ನ ತಮ್ಮನೇ ಹೇಗೋ ನಿಭಾಯಿಸ್ದ. ನಾವು ಅವಾಗೂ ಕೂಡ ಹೋಗಿ ಮಾಡೋದಕ್ಕೆ ಆಗಲಿಲ್ಲ ನಾವು ಪೂಜೆನ. ಯಾಕೆಂದರೆ ಇಲ್ಲೂ ನಾವು ನಮ್ಮ ಮನೆಯದೇ ಆದ ಪೂಜೆಗಳಿರುತ್ತೆ, ಬಿಟ್ಟೋಗೋಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ ಅವನು ದೇವ್ರ ಮನೆಯೇ ಇಟ್ಟು ಅದನ್ನು ಯಾವತ್ತೂ ಬಿಡ್ದಂಗೆ ಪೂಜೆ ಮಾಡ್ಕೊಂಬಂದ. ಅವಳು ಮದುವೆ ಮಾಡ್ಕೊಂಡು 9 ವರ್ಷ ಆಗ್ತಾ ಬಂತು. ಅವಳು ಮದುವೆ ಆದಮೇಲೆ ಬಾಣಂತಿ ಬಸ್ರಿ ಇದ್ದಾಗೂ ಕೂಡ ಈ ಪೂಜೆನ ನೆರವೇರಿಸ್ಕೊಂಡೇ ಬಂದಳು. ಅವಳ ಕೈಲಿ ಆಗೋ ಮಟ್ಟಕ್ಕೆ ನಮ್ಮ ಅಪ್ಪಾಜಿ ನನ್ನ ತಮ್ಮ ಜೋಡಿಸ್ಕೊಟ್ಟಂಗೆ ಅವಳು ಮಾಡ್ಕೊಂಡು ಬಂದಳು. ಹಂಗಾಗಿ ಈ ಸರ್ತಿ ನಾವು ಉಪಾಯನ ಮಾಡ್ಕೊಳ್ಳೋಣ ಬಾಗ್ಣ ಕೊಟ್ಟು ಅಂತೇಳ್ಬಿಟ್ಟು ಎಲ್ಲ ಜೋಡಿಸ್ಕೊಂಡು ಮಾಡಿದ್ವಿ. ನಾವು ಗಂಗೆ ಮಾಡೋಣ ಅಂತೇಳ್ಬಿಟ್ಟು ಫಸ್ಟು ಬೆಳಗ್ಗೆನೇ 6, 6:30 ಆಗಿತ್ತು. ಮಳೆ ಆ ವಾರ ತುಂಬ ಮಳೆ ಇತ್ತು ಅವತ್ತು ಪೂರ್ತಿನ. ಸಣ್ಣದ್ರಿಂದನೇ ಶುರುವಾಯಿತು ಬೆಳಗ್ಗೆ.
ಕುಂಕುಮೆ ಚಿತ್ತೆ ಕುಂಕುಮ ಸಮರ್ಪಯಾಮಿ. ಕಾಂ ಸಂಭವ ಆದಂ ಯೋ ವೈತಾಃ. ಓಂ ತದೈವ ಲಗ್ನಂ ಸುದಿನಂ ತದೈವ ತಾರಾಬಲಂ ಚಂದ್ರಬಲಂ ತದೈವ ವಿದ್ಯಾಬಲಂ ಗೌರೀಪತಿಶ್ಚಂದ್ರಿಕಂ ಸ ಭೂಮಿ. ಯೋ ವೈತಾಹಂ ಬ್ರಹ್ಮಣೋ ವೇತ್ತಿ ಓಂ ಶ್ರೀ ದೇವತಾಭ್ಯೋ ನಮಃ. ಗಂಗಾ ಪೂಜಾಂ ಸಮರ್ಪಯಾಮಿ. ಆಯುರಾರೋಗ್ಯಮಸ್ತು ದೀರ್ಘಮಾಯುಃ.
ಏನಾರಿ ಕಟ್ಟು.
ಓಂ ಭದ್ರಂ ಕರ್ಣೇ ದೇವಾಂ ಭದ್ರಂ ಪಶ್ಯೇಮಾಕ್ಷಭಿರ್ಯಂಗುಲಮಾದಃ. ಓಂ ಶ್ರೀ ಮಂಗಳಗೌರಿ ದೇವತಾಭ್ಯೋ ನಮಃ. ದಿವ್ಯ ಕಂಕಣ.
ಆಶೀರ್ವಾದ ತಗೊಂಡು ಪೂಜೆ ಮಾಡಿ. ಈ ಬೆಲ್ಕಪ್ಪು ಪೂಜೆ ಮಾಡ್ತಾರ ಗಚ್ಚಿಗೆಲ್ಲ.
ಪೂಜೆ ತಟ್ಟೆ ಇದೆ.
ಇದು ಮಾಡಿ ಎಲ್ಲ ಅಲಂಕಾರ ಮಾಡಿ ರೆಡಿ ಮಾಡು. ಆಮೇಲೆ ಸಂಕಲ್ಪ.
ಬಿಡಿ. ನಾನು ಬಟ್ಟೆ ಬಿಲ್ಪತ್ರೆ ಇಟ್ಟು ಹೋಗಿ.
ಒಂದೊಂದು ಬಿಲ್ಪತ್ರೆ ಇಡು. ನಾನು ದಡ ಅಕ್ಷತೆ ಕಲಾ ಕಲಿಬೇಕು. ಮುಂದೆ ಒಂದು ಭಾರಿ ಜೋರಾಗ ಇದೇನು ಅಲ್ಲೋ ಮಲ ಪೂಜೆ ಮಾಡು. ಆಯ್ತಾ? ಅಕ್ಷತೆ ನಾ ಪಡಿಬೇಕಾ? ಕರ್ಪೂರ ಒಮ್ಮೆ ಕಾಯಿ ಮೇಲೆ ಕರ್ಪೂರ ಟಚ್.
ನಿಧಾನ ನಿಧಾನ, ಹುಷಾರಲ್ಲಿ.
ಶಂಭೋರಗ್ನಾಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧಂ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋದಕ್ಷಿಣದಿಗ್ಭಾಗೆ ಶ್ರೀಶೈಲ ಸಭಾದಿಷಷ್ಟಿ ಸಂವತ್ಸರಣಃ ಮಧ್ಯೆ ಹೇಳಿ. ಸ್ವಸ್ತಿ ಶ್ರೀ.
ಸ್ವಸ್ತಿ ಶ್ರೀ.
ವಿಜಯಾಭ್ಯದ ಶಾಲಿವಾಹನ ಶಕೆ 1947ನೇ ವಿಶ್ವವಸು ನಾಮ ಸಂವತ್ಸರೇ ಶ್ರಾವಣ ಮಾಸೆ ಆರ್ದ್ರ ನಕ್ಷತ್ರೆ ಏಕಾದಶಿ ಮಂಗಳವಾಸರೆ ಶ್ರೀ ಮಂಗಳಗೌರಿ ದೇವಿಯ ಕೃಪಾಶೀರ್ವಾದೇನ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಕೃಪಾಶೀರ್ವಾದೇನ ಇರುವಂತ ಮಂಗಳಗೌರಿ ವ್ರತದ ಕಾರ್ಯಕ್ರಮ ಸೂತ್ರವಾಗಿ ನೆರವೇರಲೆಂದು ಮನಸ್ಫೂರ್ತಿಯಾಗಿ ಕೇಳಿಕೊಳ್ಳುತ್ತೇನೆ.
ವಿಜಯಾಭ್ಯುದಯ ಶಾಲಿವಾಹನ 47ನೇ ವಿಶ್ವವಸು ನಾಮ ದಕ್ಷಿಣಾಯನ ಶ್ರಾವಣ ಮಾಸೆ ಆರ್ದ್ರ ನಕ್ಷತ್ರೆ ಏಕಾದಶಿ ಮಂಗಳವಾಸರೆ ಶ್ರೀ ಮಂಗಳಗೌರಿ ದೇವಿಯ ಕೃಪಾಶೀರ್ವಾದೇನ ಶ್ರೀ ಲಕ್ಷ್ಮೀ ಸ್ವಾಮಿಯ ಕೃಪಾಶೀರ್ವಾದ ನಮ್ಮ ಮನೆಯಲ್ಲಿ ಇರುವಂತ ಮಂಗಳಗೌರಿ ವ್ರತದ ಕಾರ್ಯಕ್ರಮ ಸಸೂತ್ರವಾಗಿ ನೆರವೇರಲೆಂದು ಮನಸ್ಫೂರ್ತಿಯಾಗಿ ಕೇಳಿಕೊಳ್ಳುತ್ತೇನೆ.
ಮಹಾಗಣಪತಿ. ಪೂರ್ಣಂ ದದಾತಿ ಮದವ್ಯೋ ದಹನೇತೆ ಕದಾ ಬ್ರಹ್ಮಣೋಪಾತೆ ಕದೇವಾಯಮಾನಃ ಕರ್ಪೂರಮಂಗಳಂ ನೀರಾಜನಂ ದರ್ಶಯಾಮಿ. ಯಾಹಾಯ ಸ್ವಹ ಸಮೇತಂ ವಿಶ್ವತಃ ಸೋಮವಿಷ್ಣಿಯಂ.
ಗಾಲಿ ಬಿಟ್ಟು ಗಂಗೆ.
ಅಗ್ರೇ ಸರ್ವದೇವಾನಾಂ ಧೂಪಂ ಪ್ರತಿವೇತಾಂ ಧೂಪಮಾಗ್ರಾಪಯಾಮಿ ದರ್ಶಯಾಮಿ. ದದುಹಂ ಶಿವಸಾಂಬದೇ ನಮಃ ಪಾರ್ವತಿ ಪತೆ ಮಹಾದೇವ.
ಈ ರೀತಿಯಾಗಿ ನಾವು ಈ ಗಂಗೆ ಪೂಜೆ ಮಾಡ್ಕೊಂಡು ಬಂದು ಹಾಗೆ ಎಲ್ರಿಗೂ ಅಲ್ಲಿ ನಾವೇ ಹೋದಂಥವ್ರಿಗೆ ಅಷ್ಟು ಮಾರ್ನಿಂಗು ಎಲ್ಲರನ್ನೂ ಕರೆದು ಕೊಡೋಕ್ಕೆ ಅಷ್ಟೊಂದು ಇದಾಗಿ ಪ್ರಾಶಸ್ತ್ಯವಾಗಿರಲ್ಲ.
ಬಾ ತಂಗಿಗೊಂದಿಡ.
ಕೆಲವೊಬ್ಬರು ಸ್ನಾನ ಮಾಡಿರಲ್ಲ, ಮುಖ ತೊಳೆದಿರಲ್ಲ. ಹಂಗಾಗಿ ನಾವು ಎಷ್ಟು ಜನ ಹೋಗಿದ್ವೋ ನಾವು ಅಷ್ಟೇ ಜನನೇ ಉಡಿ ತಗೊಂಡು ಬಂದ್ವಿ. ನಮ್ಮೂರಲ್ಲಿ ಏನಪ್ಪ ಅಂತ ಹೇಳಿದರೆ ಪ್ರತಿಯೊಂದು ಮನೆಯಲ್ಲೂ ಬೋರ್ವೆಲ್ ಇಲ್ಲ. ಹಂಗಾಗಿ ಏನಾದರೂ ಈ ಥರ ಪೂಜೆ ಮಾಡೋದಾದರೆ ನಾವು ಊರ ಮುಂದೆ ಅಂತ ಹೇಳ್ಬಿಟ್ಟು ಅಲ್ಲಿ ಬೋರ್ ಇದೆ ಎಲ್ರಿಗೂ ಸಾರ್ವಜನಿಕರಿಗೆ ಅಂತೇಳಿ ಟ್ಯಾಂಕು ಕೂಡ ಮಾಡಿಸಿದ್ದಾರೆ. ಅಲ್ಲೇ ಹೋಗಿ ಗಂಗೆ ಪೂಜೆ ಮಾಡ್ಕೊಂಬರ್ತಾರೆ ಪ್ರತಿಯೊಬ್ಬರೂ ಕೂಡ. ಹಾಗಾಗಿ ನಾವು ಕೂಡ ಅಲ್ಲೇ ಹೋಗಿ ಗಂಗೆಯನ್ನು ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಗಂಗೆ ತೊಗೊಂಡು ಬರೋಣ ಅಂತೇಳಿ ಹೋದ್ವಿ. ಅಲ್ಲಿ ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲನೂ.
ಉಡಿನ ಬರ ಉಟ್ಕೊಳ್ರಿ.
ಮಳೆ ಹನಿ ಇದ್ದರೂ ಕೂಡ ಯಾವುದಕ್ಕೂ ತೊಂದರೆ ಆಗ್ದಂಗೆ ನಮಗೆ ಪೂಜೆ ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿ ನಡೀತು.
ಶಿವಸಾಂಬಜೇ ನಮಃ ಪಾರ್ವತಿ ಪತೆ ಹರ ಮಹಾದೇವ ವಿಸರ್ಜನಂ ಸಮರ್ಪಯಾಮಿ. ಗೆದ್ರಿಸಲು ಶಿವಸಾಂಬದೇ ನಮಃ ಪಾರ್ವತೀಪತೆ ಹರ ಮಹಾದೇವ.
ನಂತರ ನಾವು ಗಂಗೆ ತಗೊಂಡು ನಾವು ಮನೆಗೆ ಹೊರಟ್ವಿ. ನಾವು 5:30ಗೆ ಎಲ್ಲನ ದೀಪ ಎಲ್ಲ ಹಚ್ಚಿ ಮನೆ ದೇವ್ರನ್ನೆಲ್ಲ ಪೂಜೆ ಮಾಡಿಕೊಂಡು ಗದ್ಗೆದು ದೀಪ ಎಲ್ಲ ಹಚ್ಚಿ ಗದ್ಗೆ ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ವಿ. ಈ ಗಂಗೆ ತಗೊಂಡು ಹೋದಂಥ ನೀರನ್ನು ಅದಕ್ಕೆ ಹಾಕಿ ಆವಾಗ ನಾವು ಮುಖಪದ್ಮ ಎಲ್ಲ ಇಟ್ಟು ಅಲಂಕಾರನ ಮಾಡೋದು ಅಂತ ಹೇಳಿ ಅದಷ್ಟು ಮಾತ್ರ ಬಿಟ್ಕೊಂಡು ಎಲ್ಲ ಮನೆ ದೇವ್ರದ್ದು ಫೋಟೋಗಳು, ಮನೆಯದು ಏನಿದೆ ಎಲ್ಲ ಪೂಜೆನೂ ಕೂಡ ಮುಗಿಸ್ಕೊಂಡು ಗಂಗೆ ತಗೊಂಡು ಬರೋಣ ಅಂತೇಳಿ ಬಂದಿದ್ದು. ಹಾಗೆಯೇ ಗಂಗೆನ ಒಳಗೆ ತಗೋಬೇಕಾದ್ರೆ ನಾವು ಮತ್ತೆ ಹೊಸ್ಲಿಗೆ ಒಂದು ಪೂಜೆ ಹಾಕ್ಕೊಂಡೆ ಆಕೆನ ಒಳಗೆ ಕರ್ಕೋಬೇಕಾಗುತ್ತೆ.
ನೀರು ಸ್ವಲ್ಪ ನೀರಿಸ್ತಾ.
ನಾವು ಯಾವಾಗ ಮಾಮನೆ ಶಾಸ್ತ್ರ ಮಾಡ್ತೀವಿ ಆ ಥರ ಒಂದು ಪ್ರೊಸೀಜರಲ್ಲಿ ಗಂಗೆ ಬಂದಾಗೂ ಕೂಡ ಆಕೆನ ಪೂಜೆ ಮಾಡಿಕೊಂಡು ಒಳಗೆ ಕರ್ಕೋಬೇಕಂದ್ರೆ ಆಹ್ವಾನ ಮಾಡ್ಕೋಬೇಕು.
ಹರಃ ಓಂ ಹರಃ ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ ಭವೇ ಭವಿನಾಥಿಪಸಮಹಂ ಭವೋದ್ಭವಾಯ ನಮಃ ವಾಮದೇವಾಯ ನಮೋ ಓಂ ಜ್ಯೇಷ್ಠಾಯ ನಮಃ ಶ್ರೇಷ್ಠ ಯೋ ವೈದಾಹಂ ಬ್ರಹ್ಮಣೋ ವೇದಃ.
ಆ ಥರನ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಗಂಗೆನ ಒಳಗೆ ತಗೊಂಡು ಬಂದ್ವಿ.
ಈಗ ಅಲ್ಲಿ ಮುಂದ್ಗಡೆ ಎಲ್ಲ ಪ್ಲೇಸ್ ಆಯ್ತಾ ಖಾಲಿ ಇದ್ರೆ ಒಂದ್ ನಿಮಿಷ ನಿಮಿಷ ನಿಮಿಷ.
ದೊಡ್ಡ ಕೊಡಾಳಿ ತರಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ
ಏನೂ ತೊಂದರೆ ಇಲ್ಲ, ಅದೇ ಭಾಳ ಇದೆ, ದೂರ ದೂರ ಏನಿಲ್ಲ. ಫಸ್ಟ್ ಆಫ್ ಆಲ್ ಗಂಗಸ್ಥಾನಕ್ಕೆ ಬರೋ ಹೆಣ್ಮಕ್ಳು ಚೂಡಿದಾರ ಹಾಕಂಗಿಲ್ಲ.
ಬಟ್ಟೆ ಮೇಲೆ ಚೆಲ್ಬೇಡ್ರಿ.
ಸಹ ಭೂಮಿ ನಿಷತೋರತ್ವಾತ್ಯಾಧಿಷ್ಠಾತಶಾಂಗುಲಂ ಪುರುಷ ವೇದಕಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉದಾಮೃತತ್ವ ಶೇಷಾನಃ ತುಂಬಿದ್ ನೋಡಮ್ಮ. ತಗೋ, ಒಂದೆರಡು ಅಕ್ಕಿ ಅಕ್ಕಿ ತಗೋ, ಅದ್ರ ಮೇಲೆ ಹಾಕು.
ಇದು ಇದು ಬಲಗಡೆ ನೀರು
ಇಲ್ಲ ಇಲ್ಲ, ಇಲ್ಲ, ಡೌರಿ ಇದೆಯಾ ಇಲ್ಲಿ?
ಕೂತ್ಕೊ. ಜಾವ್ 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 ಜಾವ್.
ಹಾಗೆ ನಾವು ತಂದಂಥ ನೀರನ್ನು ದೇವ್ರಿಗೆಲ್ಲ ಹಾಕ್ಬಿಟ್ಟು ನಾವೆಲ್ಲ ಸೇರಿಕೊಂಡಾಗ ತುಂಬಾ ಗಲಾಟೆ ಆಗುತ್ತೆ. ಎಲ್ರೂ ಮಾತಾಡ್ಕೊಳ್ತಾ ಮಾಡ್ತಾ ಎಲ್ಲ ಮಾಡಿದ್ದೀನಿ. ನಾನು ಯಾವುದನ್ನು ಸ್ಕಿಪ್ ಮಾಡಿಲ್ಲ, ಹಾಗೇ ನಿಮಗೆ ಹಾಕಿದ್ದೀನಿ. ಹಾಗೆ ನಾನು ಅದೆಲ್ಲ ಆದಮೇಲೆ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಒಡವೆಗಳು ಎಲ್ಲ ಇಟ್ಟು ಉಡಿಯನ್ನೆಲ್ಲ ಜೋಡಿಸ್ಬಿಟ್ಟು ಪೂಜೆಗೆ ಎಲ್ಲ ಸಂಕಲ್ಪ ಮಾಡ್ಕೊತಾರೆ ಕುತ್ಕೊಂಡು. ಇವಾಗ ಅದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಉಳ್ದ ಅಲಂಕಾರ ಎಲ್ಲನ ದೇವ್ರಿಗೆ ಮುಗಿಸಿ ಎಲ್ಲನ ಉಡಿಗೆ ತುಂಬಿ ಕೂತ್ಕೊಂಡಿದ್ದೆ. ಆವಾಗ ಐನಾರು ಮತ್ತು ತಮ್ಮನ್ನು, ತಮ್ಮನ ಹೆಂಡ್ತಿನೂ, ಮಕ್ಕಳನ್ನು ಎಲ್ಲನೂ ಕರೆದು ಅವಳೇ ಎಲ್ಲ ವ್ರತ ಮಾಡ್ತಾಯಿರೋದು. ಹಾಗಾಗಿ ಅವಳ ಮತ್ತು ಅವ್ರ ಫ್ಯಾಮಿಲಿಯಿಂದ ಒಂದು ಸಂಕಲ್ಪ ಇರಲಿ ಅಂತೇಳ್ಬಿಟ್ಟು ಸಂಕಲ್ಪ ಮಾಡೋದಕ್ಕೆ ಎಲ್ಲನ ರೆಡಿ ಮಾಡ್ತಾಯಿದ್ವಿ. ತಾಂಬೂಲ, ಎಲೆ ಅಡಿಕೆ, ಆಮೇಲೆ ತಾಂಬೂಲ ತಟ್ಟೆ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು ಸಂಕಲ್ಪಕ್ಕೆ. ಹಾಗಾಗಿ ಮಾಡ್ಕೊತಾ ಇದ್ವಿ ಎಲ್ರೂ ಕೂಡ. ಪೂಜೆ ತುಂಬಾ ಚೆನ್ನಾಗಾಯಿತು. ಇನ್ನೂ ಗ್ರ್ಯಾಂಡಾಗೆ ಮಾಡಬೇಕಾಗಿತ್ತು. ಯಾಕೆ ಅಂತಂದರೆ ಮಾಡೋದಕ್ಕೆ ಅಲ್ಲಿ ನಿಂತ್ಕೊಂಡಿದ್ದು ಶ್ರಾವಣ ಮಾಸದಲ್ಲಿ ನಾವು ಹೋಗಿ ಮಾಡೋದಕ್ಕಾಗಲ್ಲ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಒಂದು ಸಾಧಾರಣವಾಗಿಯೇ ಪೂಜೆನ ಮುಗಿಸ್ಕೊಂಡ್ರು.
ಹರಃ.
ನಮ್ಮ ಮನೆಯವ್ರಿಗೂ ಕೂಡ ರೆಡಿಯಾದರು. ಸ್ವಾಮಿಯರೆಲ್ಲ ಕರೆದು ಅವ್ರಿಗೂ ಕೂಡ ಕಂಕಣ ಎಲ್ಲ ಕಟ್ಟಿ ಅವ್ರಿಗೂ ಆ ಪೂಜೆಗೆ ನೀವು ಕುತ್ಕೊಳ್ಳಿ ಅಂತ ಹೇಳಿ ಎಲ್ಲನ ಅವ್ರಿಗೂ ಕಂಕಣ ಎಲ್ಲ ಕಟ್ಟಿದರು. ನಾನು ಅಲ್ಲೇ ಕಟ್ಟಿಸ್ಕೊಂಡಿದ್ವಿ ನಾವು ಎಲ್ಲನ. ಗಂಗೆ ಪೂಜೆಗೆ ಹೋದಾಗ ಅಲ್ಲೇ ಎಲ್ಲನ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಉಡಿ ತೊಗೊಂಡು ಕಟ್ಟಿಸ್ಕೊಂಡು ಬಂದಿದ್ವಿ. ಹಾಗೆಯೇ ಏನು ಅವರು ಲಕ್ಷ್ಮಿ ಎಲ್ಲನ ಅದಕ್ಕೆ ಮಂಗಳಗೌರಿಗೆ ಧನ ಧಾನ್ಯ ಮತ್ತು ನಾಣ್ಯ ಇದನ್ನೇನು ಕೇಳಲ್ಲ ಅವಳು. ಭಕ್ತಿಯಿಂದ ಅದು ಗಂಡನ ಆಯಸ್ಸು, ಆರೋಗ್ಯ, ಅವನ ವ್ಯವಹಾರ ವೃದ್ಧಿ, ಸಂತಾನ, ಮನೆಯ ಅಭಿವೃದ್ಧಿಯ ಪ್ರಯುಕ್ತವಾಗಿ ಬೇಡಿಕೊಂಡು ಮಾಡ್ತಕ್ಕಂಥ ಒಂದು ವ್ರತ ಆಗಿದೆ ಇದು. ಮೇಯ್ನ್ ಬೇಕಾಗಿರೋದು ಗಂಡನ ಆಯಸ್ಸು, ಆರೋಗ್ಯ, ಅವನ ವ್ಯಾಪಾರ ಎಲ್ಲನೂ ಚೆನ್ನಾಗಾಗಿ ಮನೆ ಮಂತನ ವೃದ್ಧಿ ಆಗಲಿ ಅನ್ನೋ ಉದ್ದೇಶಕ್ಕೆ ಮಾಡೋದ್ರಿಂದ ಇದನ್ನು ನಾವು ದುಡ್ಡು ಗಿಡ್ಡು ಅಂತ ಎಲ್ಲ ಇಡಲೇಬೇಕು ಅಂತ ಏನಿಲ್ಲ. ಒಂದು ದಕ್ಷಿಣೆ ದೇವರಿಗೆ ಇಡಬೇಕು ಅಂತೇಳಿ ಒಂದು ರೂಪದಲ್ಲಿ ಐನವರು ಅದನ್ನೊಂದು ತಟ್ಟೆಗೆ ಹಾಕಿ ಇಡ್ರಿ ಪಕ್ಕಕ್ಕೆ ಅಂತೇಳಿ ಎಲ್ಲ ಇಡಿಸಿದ್ರು. ನಾವು ಯಾವಾಗಲೂ ದುಡ್ಡನ್ನೆಲ್ಲ ಇಟ್ಟು ಮಂಗಳಗೌರಿಗೆ ಪೂಜೆ ಮಾಡೋದಿಲ್ಲ. ಯಾವಾಗ್ಲೂ ಏನು ಕಾಣಿಕೆ ಅಂತೇಳಿ ಉಡಿಲಿ ಇಡ್ತೀವೋ ಅದೇ ನಾಣ್ಯನೇ ಇಡ್ತಾಯಿದ್ದಿದ್ದು. ಆದ್ರೂ ಅದು ಇರಲಿ ಬಲಭಾಗಕ್ಕೆ ಅಂತೇಳಿ ಐನವರೆಲ್ಲ ಇಡಿಸಿ ಮತ್ತು ಅವರೊಂದು ಕಳಸವನ್ನು ರೆಡಿ ಮಾಡಿ ಅದಕ್ಕೂ ಕೂಡ ಕಳಸಕ್ಕೆ ಪೂಜೆ ಎಲ್ಲನ ಮಾಡಿದರು. ನಾವು ಪ್ರತಿಯೊಂದನ್ನು ಎಲ್ಲ ಜೋಡಿಸ್ಕೊಂಡಿದ್ವಿ. ನೀವು ಮುಟ್ಟಿ ಮಾಡಿದರೆ ನಮಗೆ ತುಂಬ ಒಳ್ಳೆಯದು, ಗುರು ಮುಟ್ಟಿದ್ದು ಗುಡ್ಡ ಅಂತೇಳಿ ಮೊದಲಿಂದ ಅಂದ್ಕೊಂಬಂದಿದ್ದಾರೆ. ಹಾಗಾಗಿ ನೀವು ಒಂದು ಮುಟ್ಟಿ ಪೂಜೆ ಮಾಡಿ ದೇವರಿಗೆ ಉಪಾಯನಕ್ಕೆ ಸಮಾಪ್ತಿ ಮಾಡಬೇಕು ನೀವು ಅಂತೇಳಿ ಕೇಳ್ಕೊಂಡಾಗ ಬಂದು ಒಂದು ಪೂಜೆ ಮಾಡಿ, ಅವತ್ತು ಕೂಡ ಅವರೆಲ್ಲ ಬ್ಯುಸಿ ಇರ್ತಾರೆ ಇನ್ನವರೆಲ್ಲ ಶ್ರಾವಣ ಮಾಸದಲ್ಲಿ ಬಂದು ನಮಗೆ ಒಂದು ಪೂಜೆ ಮಾಡೋದಕ್ಕೆ ಸಹಾಯ ಮಾಡಿದರು. ಹಾಗಾಗಿ ನಾವು ಮತ್ತೆ ಏನು ಬಾಗಣ ಮರ ಎಲ್ಲನೂ ತುಂಬಿಟ್ಟಿದ್ವು, ಅದನ್ನೆಲ್ಲದಕ್ಕೂ ಒಂದು ಪೂಜೆ ಹಾಕಿ ಮತ್ತು ದೇವ್ರಿಗೂ ಕೂಡ ಪೂಜೆ ಎಲ್ಲನೂ ಹಾಕಿ ನೈವೇದ್ಯಗಳು ಅದನ್ನೆಲ್ಲ ಮಾಡಿಸಿ ಫಸ್ಟು ಅವರು ಏನು ವ್ರತ ಮಾಡ್ತಿರ್ತಾರೋ ಇವ್ರು ನಮ್ಮ ತಾಯಿಯವರು ಎಲ್ಲ ಪೂಜೆ ಎಲ್ಲ ಮುಗಿಸಿದ ನಂತ್ರನ ಫಸ್ಟು ಐನವ್ರಿಗೆ ನೈವೇದ್ಯ ಆಗಬೇಕು. ಆ ನಂತರ ಒಂದೊಬ್ಬರು ಅಥವಾ ಇಬ್ಬರಿಗೆ ಊಟ ಮಾಡೋದಕ್ಕಿಂತ ಮುಂಚೆ ಬಾಗಿಣವನ್ನು ಕೊಟ್ಟು ಆ ನಂತರದಲ್ಲೇ ನಾವು ಪ್ರಸಾದವನ್ನು ತಗೋಬೇಕು ಅನ್ನೋದು ಒಂದಿರುತ್ತೆ. ಹಂಗಾಗಿ ಫಸ್ಟು ನಾವು ಬಾಗಿಣ ಮರಗಳು ದೇವ್ರದ್ದು ಎಲ್ಲನೂ ಪೂಜೆನೂ ಮುಗಿಸ್ಕೊಂಡ್ಬಿಟ್ಟು ಎಲ್ಲನೂ ಕೂಡ ಸಮಾಧಾನವಾಗಿ ಹಾಗೆಯೇ ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಸ್ವಾಮಿಯವರು ಬಾಗಡದ ಮರಗಳಿಗೂ ಎಲ್ಲನ ಪೂಜೆನ ಮಾಡಿಕೊಂಡ್ರು. ಅದಾದಮೇಲೆ ನನ್ನ ತಮ್ಮ ಅವರು ಸ್ವಾಮಿಗಳಿಗೆ ಪಾದ ಪೂಜೆ ಮಾಡಿ ಆ ಪಾದೋದಕನ ಮನೆಯೆಲ್ಲ ಸುತ್ತನೂ ಹಾಕ್ಕೊಂಡು ಬಂದ. ಮತ್ತು ಕಟ್ಲೆ ಅಂತ ತೊಗೊತೀವಿ ನಾವು ಎಲ್ಲನ, ಕ್ರಿಯಾ ಕಟ್ಲೆ ಅಂತೇಳಿ ಮಾಡ್ತೀವಿ ಸ್ವಾಮಿಗಳಿಂದನ. ಅವರೆಲ್ಲ ಕಟ್ಲೆ ಮಾಡಿ ಪೂಜೆ ಮಾಡ್ಕೊಂಡು ನೈವೇದ್ಯ ಎಲ್ಲ ಮಾಡ್ಕೊತಾರೆ. ಶಿವಪೂಜೆ ಎಲ್ಲ ಮಾಡಿಸಿ 9 ಸಾರಿ 5 ಸಾರಿ ಪೂಜೆ ಎಲ್ಲ ಮಾಡಿಸಿ ಕಟ್ಲೆ ಪ್ರಸಾದ ಅಂತಂದು ಇಡ್ತಾರೆ. ಅದು ಪ್ರತಿಯೊಬ್ಬರು ಮನೆಯಲ್ಲಿ ಎಷ್ಟು ಜನ ಎಲ್ಲ ಇರ್ತೀವೋ ಅವರೆಲ್ಲನೂ ಅದನ್ನು ಕಟ್ಲೆನ ತಗೊಂಡು ಆಶೀರ್ವಾದ ತಗೋಬೇಕು ಗುರುಗಳ್ದು. ಆಗ ತಾಯಿಗೆ ತೋರಿಸಿ ಆ ನೈವೇದ್ಯನ ನಾವು ತಗೋಬೇಕು ಅಂತ ಇದೆ ಅದು. ಹಾಗೆ ನಾವು ಕೂಡ ಎಲ್ಲನ ಪೂಜೆ ಎಲ್ಲನ ಮುಗಿಸ್ಕೊಂಡ್ವಿ. ಎಲ್ಲರೂ ಕೂಡ ಕ್ರಿಯೆ ಕಟ್ಲೆನ ತಗೊಂಡು ದೇವರಿಗೆ ಎಲ್ಲ ನಮಸ್ಕಾರ ಮಾಡಿ ಅಕ್ಷತೆ ಹಾಕಿ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಏನು ಬಂದವರು ನೆಂಟರು, ನಾವು, ಮಕ್ಕಳು, ಸೊಸೆಯರು ಎಲ್ಲರೂ ಸೇರಿ ಬೆಳಗ್ಗೆ ಬೇಗ ಆಗಿರೋದ್ರಿಂದನ ಎಲ್ರೂ ಬರಲ್ಲ, ಅವ್ರವ್ರ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಿಧಾನವಾಗಿ 10 ಗಂಟೆ ಮೇಲೇ ಎಲ್ಲರೂ ಸೇರಿದ್ದು. ಮನೇಲಿ ನಾವೆಲ್ಲ ಎಷ್ಟು ಜನ ಇದ್ವೋ ನಾವೆಲ್ಲರೂ ಕೂಡ ಕ್ರಿಯಾಕಟ್ಲೆ ಎಲ್ಲ ತೊಗೊಂಡು ಪೂಜೆ ಎಲ್ಲನ ಮುಗಿಸ್ಕೊಂಡ್ಬಿಡೋಣ ಎಲ್ಲರೂ ಸೇರೋ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು ನಾವು ಪೂಜೆನ ಬೇಗನೆ ಮುಗಿಸ್ಕೊಂಡ್ವಿ. ಐನವರು ಇಲ್ಲಿ ಪೂಜೆ ಮುಗಿಸಿ ಬೇರೆ ಕಡೆಯೂ ಕೂಡ ಹೋಗೋರಿದ್ದರು. ಹಾಗಾಗಿ ಅವರಿಂದ ಏನು ಆಗಬೇಕೋ ಆ ಕಾರ್ಯಗಳನ್ನೆಲ್ಲನ ನಾವು ಮುಗಿಸ್ಕೊಂಡ್ವಿ. ಹಾಗೆಯೇ ನಾವು ಶಿವಪೂಜೆ ಮಾಡ್ಕೊಳ್ಳೋರು ಗುರುಗಳ ಮುಂದೆ ಒಂದು ಅಭಿಷೇಕ ಪೂಜೆ ಮಾಡಿಕೊಂಡು ಸ್ವಾಮಿಗಳ ಹತ್ರನ ಅದನ್ನು ಆಶೀರ್ವಾದ ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ ನಮ್ಮ ಮನೆಯವರು ಕೂಡ ಅಲ್ಲಿ ಶಿವಪೂಜೆನೂ ಕೂಡ ಮಾಡಿಕೊಂಡ್ರು. ಹಾಗೆಯೇ ನಾವು ಅವರು ಎಲ್ಲ ಪೂಜೆ ಮುಗಿಸಿದ ನಂತರನ ಫಸ್ಟು ನಾವು ನನ್ನ ತಮ್ಮ ಮತ್ತು ತಮ್ಮ ಹೆಂಡ್ತಿನ ಕೂರಿಸ್ಬಿಟ್ಟು ಫಸ್ಟು ನಾವು ದೇವರಿಗೆ ಎಲ್ಲನ bhagina ಕೊಡಬೇಕು ಅಂತ ಹೇಳ್ಬಿಟ್ಟು ಬಾಗ್ಣಕ್ಕೆಲ್ಲ ಜೋಡಿಸ್ಕೊಂಡಿದ್ವಿ ಆಗ್ಲೇ. ತಾಯಿಗೊಂದು ಮಹಾಮಂಗಳಾರತಿ ಎಲ್ಲ ಮುಗಿಸ್ಬಿಟ್ಟು ನಂತರದಲ್ಲಿ bhagina ಕೊಡೋಣ ಅಂತ ಹೇಳಿ ಎಲ್ಲನ ಆರತಿನ ಮಾಡ್ತಾಯಿದ್ದೀವಿ. ಶ್ರೀ ಮಂಗಳಗೌರಿ ಪೂಜೆಯ ವ್ರತದಲ್ಲಿ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದರೆ 16 ಎಳೆ ಬತ್ತಿಯ ಒಂದು ದೀಪವನ್ನು ಹಚ್ಚಬೇಕು. ಆ ತಾಯಿಗೆ 9 ಥರದ ಪತ್ರೆಗಳನ್ನು ಬಳಸಬೇಕು. ಆಕೆಗೆ ಪತ್ರೆ ಪ್ರಿಯ, ಆಕೆ ಭಾಳ ಹೂವು ಪತ್ರೆ ಎಲ್ಲ ಇಟ್ಟರೆ ಕುಣ್ಕೊತ ಬರ್ತಾಳೆ ಮಂಗಳಗೌರಿ ಮನೆಗೆ ಅನ್ನೋದು ಒಂದು ಪ್ರತೀತಿ ಇದೆ. ಮೊದಲಿಂದನೂ ಆಕೆಗೆ 9 ಥರದ ಪತ್ರೆನ ಇಟ್ಟು ಪೂಜೆ ಮಾಡಬೇಕು. ಆಕೆಗೆ ಮಂಟಪವನ್ನು ತಳಿರು ತೋರಣಗಳಿಂದ ಮಂಟಪ, 9 ಥರದ ಪತ್ರೆ, ಹೂವು, ನೈವೇದ್ಯ ಇಂಥದ್ದೇನನ್ನು ಕೇಳಲ್ಲ. ಮತ್ತು ಇನ್ನೊಂದಿದೆ, ಆಕೆಯ ಪೂಜೆ ಮಾಡಬೇಕಾದ್ರೆ ಹೆಸರು ಬೇಳೆನ ಬಳಸಬಾರ್ದು, ನಿಂಬೆಹಣ್ಣನ್ನು ಬಳಸಬಾರ್ದು ಅನ್ನೋ
ಹಾಗೆಯೇ ನಾವು ಬೆಳಗ್ದಂಥ ಆರತಿಯಿಂದಲೇ ನಾವು ಕಾಡಿಗೆಯನ್ನು ತಯಾರಿಸ್ಕೊಂಡು ಮುತ್ತೈದೆಯರಿಗೆ ಎಲ್ಲರಿಗೂ ಧರಿಸಬೇಕು.
ಪೂಜೆ ಮಾಡೋರು ಎಂಜಲು ಮುಟ್ಟಬಾರ್ದು, ಕಸ್ಬರ್ಕೆ ಮುಟ್ಟಬಾರ್ದು, ಈ ಥರ ಎಲ್ಲ ಇತ್ತು ಮಂಗಳಗೌರಿ ಎಲ್ಲ ಪೂಜೆ ಮಾಡ್ಬೇಕಾದ್ರೆ. ಈಗೆಲ್ಲ ಒಬ್ಬಂಟಿಗರು ಆಗಿರೋದ್ರಿಂದನ ಅದು ಹೇಳೋದಕ್ಕೂ ಅಸಾಧ್ಯ, ಮಾಡೋದಕ್ಕೂ ನಡೆಸೋದಕ್ಕೂ ಅಸಾಧ್ಯ ಅನ್ನೋ ಒಂದು ಮಟ್ಟಕ್ಕೆ ಬಂದುಬಿಟ್ಟಿದೆ. ಇವಾಗ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ತಣ್ಣೀರನ್ನು ಪ್ರೋಕ್ಷಣೆ ಮಾಡ್ಕೊಂಡು ಎಲ್ಲ ಕೆಲಸನೂ ನಾವೇ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನಮಗೆ ಅದನ್ನು ಪೂರೈಸೋರು ಅಭಾವ ಕಮ್ಮಿ, ಯಾಕೆಂದರೆ ಒಬ್ಬಂಟಿಗಳಾಗಿರ್ತೀವಿ, ಎಲ್ಲದನ್ನು ಬೇರೆಯವ್ರಿಗೆ ಹೇಳೋಕ್ಕಾಗೋದಿಲ್ಲ. ಹಂಗಾಗಿ ಅದನ್ನು ನಾವೇ ಮಾಡ್ಕೋಬೇಕು. ಹಾಗೆಯೇ ನಾವು ದೇವರಿಗೆ bhagina ಕೊಟ್ಟು ಮತ್ತು ನನ್ನ ತಮ್ಮನ ಹೆಂಡ್ತಿ ಏನು ಪೂಜೆ ಮಾಡಿ ವ್ರತ ಮಾಡ್ತಾಳೋ ಅವಳಿಗೂ ಕೂಡ ದೇವರಿಗೆ ಕೊಟ್ಟಂಥ ಬಾಗ್ಣನೇ ಅವಳಿಗೂ ಕೂಡ ಕೊಟ್ಟು ಮಡ್ಲಕ್ಕಿ ಎಲ್ಲ ಹಾಕಿ ಏನು ಬಳಗದವರು ಅಥವಾ ಏನು ಕುಂಕುಮಕ್ಕೆಲ್ಲ ಕರೆದಿತ್ತು ಅವರೆಲ್ಲ ವ್ರತ ಮಾಡಿದವ್ರಿಗೆ ಒಂದು ಮಡ್ಲಕ್ಕಿ ಅಂತ ಥರ ಅಂತ ಒಂದು ಪ್ರತೀತಿ ಯಾವಾಗಲೂ ಇದೆ. ಹಾಗಾಗಿ ಅವ್ರ ಕೈಯಲ್ಲಾದಂಥ ಒಂದು ಉಡುಗೊರೆನೋ ಅಥವಾ ಮಡ್ಲಕ್ಕಿನೋ ಬಟ್ಟೆನೋ ಯಾವುದೋ ಒಂದು ರೂಪವಾಗಿ ಮಡ್ಲಕ್ಕಿಯ ಕೊಡ್ತಾರೆ ವ್ರತ ಮಾಡಿದವ್ರಿಗೆ. ಹಾಗೆಯೇ ಕೂಡ ನಾವು ತಾಯಿಗೆ ಬಾಗಣವನ್ನು ಕೊಟ್ಟು ಆನಂತರ ಅವರಿಬ್ರಿಗೂ ಕೂಡ ನಾವು ತಗೊಂಡೋಗಿರ್ತಕ್ಕಂತಹ ಬಟ್ಟೆಗಳು, ಅವ್ರ ತವ್ರ ಮನೆಯಿಂದ ಬಟ್ಟೆ ತೊಗೊಂಬಂದಿರ್ತಾರೆ, ಇವರು ಅವ್ರಿಗೆ ತಗೊಂಬಂದಿರ್ತಾರೆ, ಅವೆಲ್ಲ ಇದ್ದದ್ದೇ ಅಲ್ವಾ ಸಂಪ್ರದಾಯ, ಅದೆಲ್ಲನ ಸಂಬಂಧ ಅಂದಮೇಲೆ ಆ ಥರ ಎಲ್ಲ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಸ್ವಾಮಿಯರಿಗೆ ನೈವೇದ್ಯ ಮಾಡಿ, ನಮ್ಮ ಕಮ್ಯುನಿಟಿಯಲ್ಲಿ ಏನಿರುತ್ತೆ ಅಂತಂದರೆ ಗುರುಗಳಿಗೆ ಒಂದು ನೈವೇದ್ಯ ಹಾಕಿದಾಗ ಲಿಂಗಾರ್ಥ ಶರಣು ಲಿಂಗಾರ್ಥ ಶರಣು ಅಂತ ಹೇಳ್ಬಿಟ್ಟು ಒಂದು 3 ಸಾರಿ 5 ಸಾರ್ತಿ ಶರಣು ಕೂಗಿ ಪ್ರಸಾದನ ಅವರು ತಗೊಳೋದಕ್ಕೆ ರೆಡಿ ಆಗ್ತಾರೆ. ಆಗ ಅವ್ರ ಪ್ರಸಾದ ಎಲ್ಲ ತಗೊಂಡ ನಂತರ ದೇವ್ರಿಗೂ ಕೂಡ ನೈವೇದ್ಯನ ಮಾಡಿ, ಮನೆ ದೇವ್ರುಗಳಿಗೆಲ್ಲ ನೈವೇದ್ಯ ಮಾಡಿ, ಮತ್ತು ಅಲ್ಲೇ ನಾವೇ ಎಲ್ಲ ಇರೋ ಅಂಥವ್ರಿಗೆಲ್ಲನ ಕುಂಕುಮ ಎಲ್ಲ ಕೊಟ್ಟು, ಬಳೆಗಳನ್ನೆಲ್ಲ ಕೊಟ್ಟು, ಬಾಗಣ ಎಲ್ಲನ ಕೊಡೋ, ಮನೆಯಲ್ಲಿ ಎಷ್ಟು ಜನ ಇರ್ತೀವೋ ನಾವು ಅಷ್ಟು ಜನ ತೊಗೊಂಡು, ಆಮೇಲೆ ಎಲ್ಲ ಪ್ರಸಾದ ಎಲ್ಲ ಆದಮೇಲೆ ನಾವು ಕರೆದವರು ಬಾಗಣ ತಗೊಂಬಂತೆ ಬರ್ರಿ ಅಂತೇಳಿ ಯಾರಿಗಾದ್ರೂ ಹೇಳಿರ್ತೀವಿ ಇಂಥವ್ರಿಗೆ ಅಂತೇಳಿ. ಅವರು ನಿಧಾನವಾಗೂ ಬರೋರು ಇರ್ತಾರೆ ಅಥವಾ ಆ ಟೈಮ್ ಒಳಗೂ ಬರೋರು ಇರ್ತಾರೆ. ಅವ್ರಿಗೆ ಅಂತಲೇ ಪೂಜೆ ಮಾಡಿ ಪಕ್ಕಕ್ಕೆ ಎತ್ತಿಟ್ಟಿರ್ತೀವಿ ಬಾಗಣದ ಮರನ. ಅಲ್ಲಿ ಎಷ್ಟು ಜನ ಆಗುತ್ತೋ, 5 ಜನ 3 ಜನ ಅಷ್ಟು ಜನಕ್ಕೆ ನಾವು ಬಾಗಣನ ಫಸ್ಟು ಮನೆ ಎಂಜಲಾಗೋದ್ಕಿಂತ ಮತ್ತು ವ್ರತ ಮಾಡ್ದವ್ರು ಬಾಯಿ ಎಂಜಲು ಮಾಡ್ಕೊಳ್ಳೋದ್ಕಿಂತನ ಮುಂಚೆನೇ ಕೊಡಬೇಕು ಅನ್ನೋದೊಂದು ಪದ್ಧತಿ ಇದೆ. ಹಾಗಾಗಿ ನಮಗೆ ಅಕ್ಕ ತಂಗಿಯವ್ರಿಗೆ ಬಟ್ಟೆ ಬರೆ ಎಲ್ಲ ತೊಗೊಂಬಂದು ಅವ್ರಿಗೂ ಕೂಡ ಬಾಗಣನ ಕೊಡ್ತಾರೆ. ಹಂಗಾಗಿ ನಮಗೂ ಕೂಡ ನಾನು ನನ್ನ ತಂಗಿಯರೆಲ್ಲ ಇದ್ವಿ. ಹಂಗಾಗಿ ಅವ್ರಿಗೂ ಬಾಗಣ ಎಲ್ಲ ಫಸ್ಟ್ ಕೊಟ್ಟು, ನಾವು ತಂದಂಥ ಬಟ್ಟೆ ಅಥವಾ ಮಡ್ಲಕ್ಕಿನ ನಾವು ಅವರಿಗೆಲ್ಲ ಕೊಟ್ಟು, ಅವ್ರ ತವ್ರ ಮನೆಯವರು ಎಲ್ಲ ಅದನ್ನು ಮುಗಿಸ್ಕೊಂಡು, ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ನೈವೇದ್ಯ ಪ್ರಸಾದ ತಗೊಳ್ಳೋದಕ್ಕೆ ಎಲ್ಲನೂ ಶುರು ಮಾಡಿಕೊಂಡ್ರು ಗುರುಗಳು ಎಲ್ಲನೂ. ನಂತರದಲ್ಲಿ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆಲ್ಲ ಆಗಲೇ ರೆಡಿ ಮಾಡಿದ್ವಿ. ಎಲ್ರೂ ನಾವೇ ಮಾಡಿದ್ವಿ. ನಾವು ಹೊರಗ್ನವ್ರನ್ನ ಯಾರೂ ಕರೆದಿರ್ಲಿಲ್ಲ. ನೈವೇದ್ಯಕ್ಕೂ ಬೇಕು ನಮಗೂ ಎಲ್ಲ ಬೇಕು ಅಂತ ನಾವೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಅಡುಗೆ ಎಲ್ಲ ರೆಡಿ ಮಾಡಿದ್ವಿ. ನಾವು ಗುರುಗಳು ಊಟ ಮಾಡೋದು ಮುಗಿಸೋದನ್ನು ಕಾಯ್ತಾ ಇದ್ವಿ. ಅವ್ರು ಮುಗಿದ ನಂತರನ ನೆಕ್ಸ್ಟ್ ಪ್ರೊಸೀಜರ್ ಇತ್ತು.
ಕಾಮನ್ ಕಾಮೇಶ್ವರೋ ವೈಶ್ರವಣೋ ದದಾತಂ. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ಮಹಾ ಶಿವ ಸಾಂಬದೇ ನಮಃ. ಪಾರ್ವತಿ ಪತಮಷ್ಟಾರ್ಥಮಸಿದ್ಧಸ್ಸಮ್ಮಾಯುರಾರೋಗ್ಯಮಸ್ತು.
ಗುರುಗಳು ಹೋಗೋದಕ್ಕೆ ರೆಡಿಯಾಗಿ ನಮಗೆಲ್ಲನೂ ಇನ್ನೊಂದು ಸರ್ತಿ ಎಲ್ಲನ ಪೂಜೆ ಎಲ್ಲನ ಒಂದೊಂದು ಸಾರಿ ಅಕ್ಷತೆ ಎಲ್ಲ ದೇವ್ರಿಗೆಲ್ಲ ಹಾಕ್ಸಿ ನೆಕ್ಸ್ಟು ನಾವು ಅವ್ರನ್ನ ಕಳಿಸ್ಕೊಟ್ವಿ ಗುರುಗಳನ್ನು. ನಂತರದಲ್ಲಿ ನಾವು ಇನ್ನು ಉಳಿದವ್ರಿಗೆ ಹೆಣ್ಮಕ್ಳಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಕೊಟ್ಟು ಬಾಗ್ಣನ ಕೊಡೋದಕ್ಕೆ ರೆಡಿ ಮಾಡಿಕೊಂಡು ಬಾಗ್ಣನೂ ಕೂಡ ಎಲ್ಲನ ಮುಗಿಸ್ಕೊಂಡ್ವಿ. ಎಲ್ಲನೂ ಬಂದವರಿಗೆ ಮನೇಲಿದ್ದವ್ರಿಗೆಲ್ಲನೂ ಕೊಟ್ಟು ಮುಗಿಸ್ಕೊಂಡ್ವಿ.
ನಂತರ ಮತ್ತೆ ಐನೋರೆಲ್ಲ ಹೋದ್ಮೇಲೆ ಅವಾಗೆಲ್ಲ ಅವಸರ ಆಯಿತು ಅಂತೇಳಿ ತವ್ರ ಮನೆಯವರು ಅಷ್ಟೇ ಕೊಟ್ಟಿದ್ದರು ಅವರಿಗೆ ಬಟ್ಟೆ ಎಲ್ಲನೂ. ಮತ್ತು ನನ್ನ ತಂಗಿ ಅವರು ಎಲ್ಲನೂ ಮತ್ತು ಅವ್ರ ಅತ್ತಿಗೆ ಎಲ್ಲನೂ ಕೂಡ ಅವಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಬಟ್ಟೆ ಏನು ತೊಗೊಂಬಂದಿದ್ರು ಅದನ್ನೆಲ್ಲನೂ ಕೊಟ್ಟರು. ಅದೆಲ್ಲನ ಮುಗಿಸ್ಕೊಂಡು ನಂತರ ಎಲ್ರೂ ಕೂಡ ಸಮಾಧಾನವಾಗಿ ಕೂತ್ಕೊಂಡು ಊಟ ಮಾಡೋಣ. ತಿಂಡಿ ಮಾಡಿರಲಿಲ್ಲ, ರಾತ್ರಿ ಎಲ್ಲ ಬೇರೆ ನಿದ್ದೆನೂ ಇರಲಿಲ್ಲ. ಹಂಗಾಗಿ ಮನೆ ಎಷ್ಟೇ ದೊಡ್ಡದಾಗಿದ್ರೂ ಪೂಜೆ ಪುನಸ್ಕಾರ ಅಂತಂದರೆ ಸಣ್ಣದಾಗ್ಬಿಡುತ್ತೆ ನೋಡಿರಿ. ಅಲ್ಲಿ ಸಾಮಾನುಗಳು ಪೂಜೆದು ಎಲ್ಲ ಕೂತ್ಕೊಳ್ಳೋದಕ್ಕೆ ಎಲ್ಲ ಮಾಡಿದಾಗ ತುಂಬ ಚಿಕ್ಕದಾಗ್ಬಿಡುತ್ತೆ. ಎಷ್ಟೇ ದೊಡ್ಡ ಮನೆಗಳಿದ್ರೂ ಕೂಡ ಜನ ಸೇರಿದಾಗ ಚಿಕ್ಕದೇ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ಅಲ್ಲಲ್ಲೇ ಪೂಜೆ ಸಾಮಾನೆಲ್ಲ ಇಟ್ಕೊಂಡಿದ್ವಿ ನಾವೆಲ್ಲ. ಬೆಳಗ್ಗೆ ಆಗಿರೋದ್ರಿಂದ ನಾವು ನಾವೇ ಇರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊಟ ಎಲ್ಲನ ಮಾಡೋಣ ಅಂತೇಳಿ ಕೂತ್ಕೊಂಡು ಊಟ ಮುಗಿಸಿ ಆಮೇಲೆ ಎಲ್ಲನ ಸ್ವಲ್ಪ ನೀಟ್ ಮಾಡ್ಕೊಳ್ಳೋಣ, ಕುಂಕುಮಕ್ಕೆಲ್ಲ ಬರ್ತಾರೆ, ಊಟಕ್ಕೆ ಬರ್ತಾರೆ ಅನ್ನೋ ಅಷ್ಟೊತ್ತಿಗೆ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲನೂ ಫಸ್ಟು ಊಟ ಮುಗಿಸ್ಕೊಂಡ್ವಿ. 10 ಗಂಟೆ ಆಗಿತ್ತು ಇದೆಲ್ಲ ಮುಗಿಯೋ ಅಷ್ಟೊತ್ತಿಗೆ. ಆಮೇಲೆ ಕೆಲವೊಬ್ಬರು ನಮ್ಮ ಅಪ್ಪಾಜಿಯ ಅಣ್ಣನ ಮಗನ ಹೆಂಡ್ತಿ ಅವರು ಎಲ್ಲನೂ ಬಂದರು. ಅವ್ರಿಗೂ ಕೂಡ ಬಾಗಿಣನ ಕೊಡ್ತೀವಿ ಬರ್ರಿ ಅಂತ, ಬೇಗನೆ ಬರ್ರಿ ಅಂತ ಹೇಳಿದ್ವಿ. ಅವರು ಮಕ್ಕಳು ಸ್ಕೂಲಿಗೆ ಕಳಿಸಿ ಎಲ್ಲ ಮಾಡಿ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಅವ್ರದ್ದು ಟೈಮ್ ಆಗಿತ್ತು ಆಲ್ರೆಡಿನ. ಅವ್ರಿಗೂ ಎಲ್ಲನ ನಾವು ಬಾಗಿನ ಎಲ್ಲ ಕೊಟ್ಟು ಎಲ್ಲ ಮಾಡಿ ಊಟಕ್ಕೆ ಅವ್ರಿಗೂ ಕೂಡ ರೆಡಿ ಮಾಡಿದ್ವಿ. ಮಕ್ಕಳೆಲ್ಲ ಇದ್ದರು, ಚಿಕ್ಕ ಚಿಕ್ಕ ಮಕ್ಳುಗಳು, ಅವ್ರನ್ನೆಲ್ಲನೂ ಇಟ್ಕೊಂಡೇ ಪೂಜೆ ಮಾಡಬೇಕು ಅನ್ನಂಗಾಯಿತು. ಎಲ್ಲರೂ ಸಣ್ಣವ್ರ ಮಕ್ಕಳೆಲ್ಲ, ಅವ್ರನ್ನ ನಿಭಾಯಿಸ್ಕೊಂಡು ಎಲ್ಲ ಮಾಡೋದೇ ಒಂದು ದೊಡ್ಡ ಸಾಹಸದ ಕೆಲಸ ಇವತ್ತಿನ ದಿನದಲ್ಲಿ. ನನಗೆ ಅವಳು ಕೂಡ ಅವತ್ತಿನ ದಿನ ಅವರ ತಮ್ಮ ಅಣ್ಣಂಗೆ ಅವನು ವರ್ಕ್ ಮಾಡೋದ್ರಿಂದ ರಕ್ಷಾ ಬಂಧನ ದಿನ ಬಂದಿರಲಿಲ್ಲ ಅಂಥೇಳಿ ಅವತ್ತು ಮಂಗಳಗೌರಿ ದಿನನೇ ಅವ್ರ ಅಣ್ಣಂಗೂ ಕೂಡ ಬಟ್ಟೆ ಎಲ್ಲ ಕೊಟ್ಟು ರಾಖಿಯನ್ನು ಕಟ್ಟಿ ರಕ್ಷಾಬಂಧನ ಅವತ್ತು ಅವಳನ್ನು ಕೂಡ ಆಚರಿಸ್ಕೊಂಡು ಅವ್ರ ಅಣ್ಣನ ಆಶೀರ್ವಾದವನ್ನು ತಗೊಂಡ್ಳು. ಮಕ್ಕಳು ನೋಡ್ರಿ, ಅವ್ರ ಮನೇಲಿ ಹಬ್ಬ ಪೂಜೆ ಅಂತಲೇ ಇಲ್ಲ, ಬಟ್ಟೆ ಹಾಕಿಸ್ಕೊಳ್ಳಿಲ್ಲ, ನೀಟಾಗಿ ಊಟ ಮಾಡಲಿಲ್ಲ, ಬರೀ ಆ ಕಡೆ ಈ ಕಡೆ ಓಡಾಡೋದೇ ಮಾಡ್ಕೊಂಬಿಟ್ರು ನನ್ನ ತಮ್ಮನ ಮಕ್ಕಳು ಇಬ್ಬರೂ ಕೂಡ. ಬಟ್ಟೆ ಹಾಕ್ಕೊಂಡು ನಿಂತ್ಕೊಳ್ಳೇ ಇಲ್ಲ ದೇವ್ರ ಹತ್ರ. ಅದು ಹೆಂಗೆಂಗಿದ್ರು ಹಂಗಂಗೆ ದೇವ್ರನ್ನ ನಮಸ್ಕಾರ ಮಾಡಿ ದೇವರಿಗೆ ನೋಡ್ರಿ ಹೆಂಗೆಲ್ಲ ತರಲೆಗಳು. ಬರೀ ಅವರು ಊಟಕ್ಕೆ ಆಸೆ ಮಾಡಲ್ಲ, ರೆಡಿ ಆಗಬೇಕು ಅಂತಿಲ್ಲ, ಅಡ್ಡಾಡಬೇಕು ಒಟ್ಟು ಖುಷಿಯಾಗಿ ಅಂಥೇಳಿ. ಅಲ್ಲೇ ನಮ್ಮ ನಾದಿನಿ ಮಗಳು ಕೂಡ ಬಂದಿದ್ಲು. ಅವಳು ರಜೆ ಇತ್ತು ಅಂತೇಳಿ ನನ್ನ ಮಗಳ ಜೊತೆಗೆ ಅವಳು ಕೂಡ ಬಂದಿದ್ಲು ಮಂಗಳಗೌರಿ ಪೂಜೆಗೆ. ಅವಳಿಗೂ ಕೂಡ ಉಡಿ ಎಲ್ಲ ಇಟ್ಟು ಎಲ್ಲ ಮಾಡಿದ್ವಿ. ಪ್ರತಿಯೊಬ್ಬರಿಗೂ ಬಂದವರಿಗೆ ಉಡಿಯನ್ನು ಕೊಟ್ಟು ಮಾಡಿದ್ವಿ. ನಮ್ಮ ಸೋದರತ್ತೆ ಬಂದರು, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೇ ಇದ್ದರು ಸಾಯಂಕಾಲ ತನಕ. ನಾವೂ ಕೂಡ ನೈಟ್ ತನಕನೂ ಇರೋಕ್ಕಾಗಲಿಲ್ಲ. ಇನ್ನೊಂದು ಬಾಗಿನ ತಗೊಂಡು ನಾವು ಅಲ್ಲೇ ಉಳ್ಕೋಬಾರ್ದು ತವ್ರ ಮನೆಯಲ್ಲೇ. bhagina ತಗೊಂಡ ತಕ್ಷಣ ನಾವು ನಮ್ಮ ಮನೆಗಳು ಏನಿರ್ತವೋ ಆ ಮನೆಗೆ ಬರಬೇಕು ಅನ್ನೋದೊಂದು ಪದ್ಧತಿ ಇದೆ. bhagina ಇಟ್ಕೊಂಡು ಅದೇ ಮನೆಯಲ್ಲೇ ಉಳ್ಕೋಬಾರ್ದು ಇಸ್ಕೊಂಡು ಅನ್ನೋದೊಂದು. ಹಂಗಾಗಿ bhagina ಎಲ್ಲ ತಕ್ಕೊಂಡು ಬಂದವರು ಕೆಲವೊಬ್ಬರೆಲ್ಲ ಊಟ ಮಾಡಿ ಎಲ್ಲ ಮಾಡೋ ತನಕನೂ ನಾವು ಕೂಡ ಸಮಾಧಾನವಾಗಿ ಮನೆಯಲ್ಲೇ ಇದ್ವಿ ಎಲ್ಲನೂ. ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋಣಂತೆ ಅಂತೇಳಿ ಅವಸರ ಮಾಡಲಿಲ್ಲ. ಹಾಗೆಯೇ ಅವ್ರ ರಿಲೇಷನ್ನಲ್ಲೂ ಕೂಡ ಕೆಲವೊಬ್ಬರಿಗೆ bhagina ಕೊಡ್ತೀನಿ ಅಂತೇಳಿ ಹೇಳಿ ಬಂದಿದ್ದರು. ಅವ್ರನ್ನೂ ಕೂಡ ಕರೆಸಿ bhagina ಎಲ್ಲ ಕೊಟ್ವಿ. ಇಷ್ಟೊಂದೆಲ್ಲ ಮುಗಿಸ್ಕೊಂಡು ಮತ್ತು ಅಕ್ಕಪಕ್ಕ ಮನೆಯವರು, ಪರಿಚಯದವರು, ತುಂಬ ಕ್ಲೋಸ್ ರಿಲೇಷನ್ಸ್ ಆಗಿರೋರ್ನ ಎಲ್ಲರನ್ನೂ ಕರೆದು ಊಟಕ್ಕೆಲ್ಲ ಕೊಟ್ಟು, ಹೆಣ್ಮಕ್ಳಿಗೆ ಕುಂಕುಮ ಎಲ್ಲ ಕೊಟ್ಟು, ಉಡಿ ಕೊಟ್ಟು ಎಲ್ಲ ಮಾಡಿ, ನಾವು ಹೆಣ್ಮಕ್ಳು ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಅವರಿಗೆ ಹೆಲ್ಪನ್ನು ಮಾಡಿ, ನಮ್ಮ ಕೈಲಾದಂತಹ ಒಂದು ಸೇವೆನ ದೇವತೆಗೆ ಸಲ್ಲಿಸಿ, ನಮ್ಮಮ್ಮನಿಗೂ ಕೂಡ ಸಮಾಧಾನ ಆಗಂಗೆ ನಡ್ಕೊಂಡು, ನಮ್ಮ ಕೈಲಾದಂತಹ ಎಲ್ಲ ಕೆಲಸನೂ ಮಾಡಿಕೊಟ್ಟು, ನಂತರ ನಾವು bhagina ತಗೊಂಡು ಇರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರನ ನಾವೆಲ್ಲರೂ ಮತ್ತೆ ನಾವು ಊರಿಗೆಲ್ಲ ಹೊರಟು ಈ ರೀತಿಯಾಗಿ ನಮ್ಮ ತಂದೆಯ ಮನೆಯ ಶ್ರೀ ಮಂಗಳಾಗೌರಿ ವ್ರತಾಚರಣೆಯ ಉಪಾಯನವನ್ನು ಮುಗಿಸ್ಕೊಂಡು ನಾವೆಲ್ಲನೂ ಮನೆ ಕಡೆ ಬಂದ್ವಿ. ನಮಗೆ ನಾನು ಮಾಡಿದ ಈ ಶ್ರೀ ಮಂಗಳಾಗೌರಿಯ ವ್ರತದ ಒಂದು VLOG ನಿಮಗೆ ಇಷ್ಟ ಆದರೆ ಎಲ್ಲರೂ ಕೂಡ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಾವು ಮಾಡಿರ್ತಕ್ಕಂಥ ಇವತ್ತಿನ ಏನು ಎಲ್ಲ ಕೆಲಸಗಳಲ್ಲಿ ಏನಾದರೂ ಇಲ್ಲ ಈ ಥರ ಇರಬೇಕಾಯ್ತು, ಈ ಥರ ಮಾಡಬೇಕಾಗಿತ್ತು ಅಂತ ಹೇಳಿ ನಿಮ್ಮ ಕಮೆಂಟ್ ಮೂಲಕ ನನಗೆ ಹೇಳಿ, ನಾನು ಅದನ್ನು ಪಾಲಿಸೋದಕ್ಕೆ ರೆಡಿ ಇದ್ದೀನಿ. ಯಾಕೆಂದರೆ ಕಲಿಯೋದು ತುಂಬ ಇದೆ. ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು ಕಲಿಯೋದನ್ನೇ ಒಂದು ಸಂಸ್ಕಾರ ಅಂತ ಹೇಳ್ತೀವಿ. ಒಳ್ಳೆ ವಿಷಯ ಕಲಿಯೋದಕ್ಕೆ ದೊಡ್ಡವರಾದ್ರೇನು ಸಣ್ಣವರಾದ್ರೇನು ಕಲಿಯೋದು ಸಾಯೋ ತನಕ ಇದ್ದದ್ದೇನೆ. ಹಾಗಾಗಿ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ.